11ನೇದರಲ್ಲಿ ಮತ್ತೆ ಇಲ್ಲಿ ಎರಡನೇ ಘಟ್ಟ ಮುಗಿಯುತ್ತೆ. ಇಲ್ಲಿ ಹ್ರೀಂಕಾರವನ್ನು ಹೇಳ್ತಾರೆ. ಹ್ರೀಂಕಾರದ ವಿಷಯ ಏನು ಅನ್ನೋದರ ವಿಷಯದ ಅರಿವು ಹಿಂದೆ ಆಗಿದೆ ನಿಮಗೆಲ್ಲ. ಹ್ರೀಂ ಹ್ರೀಮಿತಿ ಪ್ರತಿದಿನಂ ಜಪತಾಂ ತವಾಖ್ಯಾಂ ಕಿಂ ನಾಮ ದುರ್ಲಭಮಿಹ ತ್ರಿಪುರಾಧಿವಾಸೆ ಮಾಲಾಕಿರೀಟಮದವಾರಣಮಾನನೀಯ ತಾನ್ ಸೇವತೆ ವಸುಮತಿ ಸ್ವಯಮೇವ ಲಕ್ಷ್ಮೀ. ತ್ರಿಪುರಾಧಿವಾಸೆ ಪುರತ್ರಯದಲ್ಲಿಯೂ ಸಹ ವಾಸ ಮಾಡುವವಳೇ. ಹ್ರೀಂ ಹ್ರೀಂ ಇತಿ ಪ್ರತಿದಿನಂ ತವಾಖ್ಯಾಂ ಜಪತಾಂ ಇಹ ಕಿಂ ನಾಮ ದುರ್ಲಭಂ. ಮಾಲಾ ಕಿರೀಟ ಮದವಾರಣ ಮಾನನೀಯ ವಸುಮತೀ ಲಕ್ಷ್ಮೀ ಸ್ವಯಮೇವ ತಾನ್ ಸೇವತೆ. ಪುರತ್ರಯದಲ್ಲಿಯೂ ವಾಸ ಮಾಡುವ ದೇವಿಯೇ, ಹ್ರೀಂ ಹ್ರೀಂ ಇತಿ ಹ್ರೀಂ ಹ್ರೀಂ ಎನ್ನುವುದಾಗಿ ತವ ಆಖ್ಯಾಂ ನಿನ್ನ ಹೆಸರನ್ನು ಜಪತಾಂ ಜಪ ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ಇಹ ಈ ಲೋಕದಲ್ಲಿ ಕಿಂ ನಾಮ ದುರ್ಲಭಂ ಯಾವುದು ತಾನೇ ಸಿಗದೇ ಇರೋದಕ್ಕೆ ಸಾಧ್ಯ, ಯಾವುದು ದುರ್ಲಭ? ಯಾಕೆ ಅಂದರೆ ಅಂಥವರನ್ನು ಸಾಕ್ಷಾತ್ ಲಕ್ಷ್ಮಿಯೇ ಬಂದು ಆಶ್ರಯಿಸ್ತಾಳೆ. ಹೇಗೆ? ಮಾಲಾ ಕಿರೀಟ ಮದವಾರಣ ಮಾನನೀಯ, ಮಾಲೆ ಕಿರೀಟ ಮದ್ದಾನೆಗಳಿಂದ ಕೂಡಿ ಅತ್ಯಂತ ಪೂಜ್ಯಳಾದಂತಹ ವಸುಮತಿ, ಎಲ್ಲ ಐಶ್ವರ್ಯದಿಂದ ಧನಧಾನ್ಯ ಸ್ವರೂಪಳಾದಂತಹ ಲಕ್ಷ್ಮೀ ಲಕ್ಷ್ಮಿಯು ಸ್ವಯಮೇವ ತಾನಾಗಿಯೇ ತಾನ್ ಅಂತಹವರನ್ನು, ಅಂದರೆ ಹ್ರೀಂ ಹ್ರೀಂ ಅಂತ ಜಪ ಮಾಡ್ತಾ ಇರುವಂತಹ ವ್ಯಕ್ತಿಗಳನ್ನು ಸೇವತೆ ಸೇವಿಸ್ತಾಳೆ. ಹ್ರೀಂ ಅನ್ನೋದು ಎಂತಹ ಸಾಮರ್ಥ್ಯವುಳ್ಳದ್ದು ಅಂದರೆ, ಅಂತಹ ಆ ನಿನ್ನ ನಾಮವನ್ನು ಪ್ರತಿದಿನ ಯಾರು ಜಪ ಮಾಡ್ತಾನೇ ಇರ್ತಾರೋ ಅವರಿಗೆ ಪ್ರಪಂಚದಲ್ಲಿ ಯಾವುದೂ ದುರ್ಲಭವಲ್ಲ, ಎಲ್ಲವೂ ಸಿಗುತ್ತೆ.
ಸಾಕ್ಷಾತ್ ಲಕ್ಷ್ಮಿಯೇ ಅವರ ಮನೆಗೆ ಬಂದು ನೆಲೆಸ್ತಾಳೆ. ಎಂಥವಳವಳು! ಹಾರ, ಕಿರೀಟ ಇದನ್ನು ಧರಿಸಿ ಮದ್ದಾನೆ ಮೇಲೆ ಮೆರೆಯುವಂತಹ ಆ ಲಕ್ಷ್ಮಿಯು ಧನಧಾನ್ಯ ಸಂಪತ್ತು ಸ್ವರೂಪಳಾಗಿ ತಾನಾಗಿಯೇ ಅವರ ಮನೆಯಲ್ಲಿ ಬಂದು ನೆಲೆಸ್ತಾಳೆ. ಅಷ್ಟು ಸಾಮರ್ಥ್ಯ ಹ್ರೀಂ ಎನ್ನುವಂತಹ ಆ ಬೀಜಾಕ್ಷರಕ್ಕೆ ಇದೆ ಎನ್ನುವುದನ್ನು ಇದರಲ್ಲಿ ತೋರಿಸಿದ್ದಾರೆ. ಮೊದಲನೆಯ ಹ್ರೀಂಕಾರದಲ್ಲಿ ನಾವು ತಿಳಿದುಕೊಂಡ್ವಿ, ಹ್ರೀಂಕಾರ ಎನ್ನುವುದೇ ನಿನ್ನ ಹೆಸರು. ಅದನ್ನು ಯಾರು ಹೇಳ್ತಾ ಇರ್ತಾರೋ ಬೀಜಾಕ್ಷರವನ್ನು ಅವರಿಗೆ ಯಮದೂತರ ಭಯವೂ ಇರೋದಿಲ್ಲ ಅಂತ ಮೊದಲನೆಯ ಹ್ರೀಂಕಾರದ ವಿಷಯದಲ್ಲಿ ನಾವು ತಿಳಿದುಕೊಂಡ್ವಿ. ಅಂದರೆ ಅವರು ಮರಣವನ್ನು ಹೊಂದುವ ಸಮಯದಲ್ಲಿ ಹ್ರೀಂಕಾರವನ್ನು ಹೇಳಿಬಿಟ್ರೆ, ಅಂದರೆ ಮೊದಲಿಂದ ಹೇಳ್ತಾ ಬರುವಂಥ ಇರುವವರು ಹ್ರೀಂಕಾರವನ್ನು ಹೇಳ್ತಾ ಹೇಳ್ತಾ ಇದ್ದಾಗೆ ಮರಣ ಹೊಂದಿದರೆ ಅವರಿಗೆ ಸ್ವರ್ಗಲೋಕದಲ್ಲಿ ಅತ್ಯಂತ ಉತ್ತಮವಾದಂತಹ ಸ್ಥಾನ ಸಿಗುತ್ತೆ ಅಂತ ತಗೊಂಡಿದ್ದೆ. ಹಾಗೆ ಆ ಹ್ರೀಂಕಾರಕ್ಕೆ ಇನ್ನೂ ಒಂದು ಸಾಮರ್ಥ್ಯ ಇದೆ. ಸಾಕ್ಷಾತ್ ಲಕ್ಷ್ಮಿಯೇ ಅವರ ಮನೆಗೆ ಬಂದು ತಾನಾಗಿಯೇ ಬಂದು ನೆಲೆಸ್ಬಿಡ್ತಾಳೆ. ಅವಳು ಎಂಥವಳು ಅನ್ನೋದು ಗೊತ್ತಿದೆ. ಮಾಲೆ, ಕಿರೀಟ, ಆನೆ ಮೇಲೆ ಬಂದು ಯಾವಾಗಲೂ ಮೆರೆಯುವಂತಹ ಅವಳು ಈ ಹ್ರೀಂಕಾರವನ್ನು ಹೇಳುವ ವ್ಯಕ್ತಿಯ ಹತ್ತಿರ ತಾನಾಗಿಯೇ ಬರ್ತಾಳೆ ಅಂದರೆ ಆ ಹ್ರೀಂಕಾರದ ಮಹಿಮೆ ಹೇಗಿರಬಹುದು.